ಏರ್ ಶೋ ವೇಳೆ ಪಾರ್ಕಿಂಗ್ ಲಾಟ್ನಲ್ಲಿ ಆದಂತಹ ಅಗ್ನಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 277 ಕಾರ್ಗಳಿಗೆ ಬೆಂಕಿ ಬಿದ್ದು ಏನು ಆಹುತಿಯಾಯಿತು. ಕಾರಿನ ಇನ್ಶೂರೆನ್ಸ್ ಕ್ಲೇಮ್ ಮಾಡೋ ಕುರಿತು ಮಾಹಿತಿಯನ್ನು ಕೊಡಲಾಗ್ತಾ ಇದೆ. ಪಾರ್ಕಿಂಗ್ ಚೀಟಿ ಅಥವಾ ಪೊಲೀಸ್ ವರದಿ ಅಗತ್ಯ ಇದಕ್ಕೆ. ಕಾರು ಖರೀದಿಗೆ ಫೈನಾನ್ಸ್ ಮಾಡಿದ ಸಂಸ್ಥೆಯಿಂದ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೂಡ ಬೇಕು. ಇವೆಲ್ಲವನ್ನ ಕೂಡ ವಿಮಾ ಕಂಪನಿಗೆ ಕೊಡಬೇಕು. ಹಳದಿ ಬೋರ್ಡ್ ಕಾರ್ ಆಗಿದ್ರೆ ನೂತನ ತೆರಿಗೆ ಪಾವತಿ ರಶೀದಿ ಕೂಡ ಅಗತ್ಯ. ಫಿಟ್ನೆಸ್ ಸರ್ಟಿಫಿಕೇಟ್ ಪರ್ಮಿಟ್ನೊಂದಿಗೆ ವಿಮಾ ಕಂಪನಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಆ ಪ್ರಕರಣದ ಆಧಾರದ ಮೇಲೆ 20ರಿಂದ 25 ದಿನಗಳಲ್ಲಿ ವಿಮೆ ಕ್ಲೇಮ್ ಇತ್ಯರ್ಥ ಮಾಡಲಾಗುತ್ತೆ. ವಿಮೆ ಕ್ಲೈಮ್ ಮತ್ತು ನಷ್ಟ ಮೌಲ್ಯಮಾಪಕ ಶ್ರೀಕಾಂತ್ ಆಚಾರ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನಮಗೆ ನೀಡಿದ್ದಾರೆ.
ನೋಡಿ, ಇದು ಪ್ರಾಕೃತಿಕ ವಿಕೋಪ, ಆಕ್ಸಿಡೆಂಟ್ಗಳು ಇದರೆಲ್ಲ ಆಗತ್ತೆ ಅಂತಲೇ ಎಲ್ಲ ಗಾಡಿಗಳಿಗೂ, ರಸ್ತೆಯಲ್ಲಿ ಓಡುವಂತಹ ಗಾಡಿಗಳಿಗೆಲ್ಲ ರಿಸ್ಕ್ ಇರುತ್ತೆ ಅಂತ ಇನ್ಶೂರೆನ್ಸ್ ಮಾಡಬೇಕು ಅಂತ ಕಂಪಲ್ಸರಿ ನಮ್ಮ ದೇಶದಲ್ಲಿದೆ, ಎಲ್ಲ ದೇಶದಲ್ಲೂ ಇದೆ. ಹಾಗಾಗಿ ಇದು ನಿನ್ನೆ ಅನಿರೀಕ್ಷಿತವಾಗಿ ಬೆಂಕಿ ಅವಘಡದಿಂದ ಸುಮಾರು 300 ಗಾಡಿಗಳು ಭಸ್ಮ ಆಗೋಗ್ಬಿಟ್ಟಿದೆ. ಇದಕ್ಕೆ ಇವಾಗ ಯಾರ ಬಳಿಯಲ್ಲಿ ಇನ್ಶೂರೆನ್ಸ್, ಅದರಲ್ಲಿ ಎರಡು ಟೈಪ್ ಬರುತ್ತೆ, ಕಾಂಪ್ರಹೆನ್ಸಿವ್ ಮತ್ತು ಥರ್ಡ್ ಪಾರ್ಟಿ ಅಂತ. ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಯಾರ ಹತ್ರ ಇದೆ ಅವರಿಗೆ ಆ ಗಾಡಿ ಎಲ್ಲ ಕವರ್ ಆಗಿರುತ್ತೆ. ಥರ್ಡ್ ಪಾರ್ಟಿ ಇನ್ಶೂರೆನ್ಸಲ್ಲಿ, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂದರೆ ಆ ಗಾಡಿಯಿಂದ ಯಾರಿಗೆ ಲಾಸ್ ಆಗಿರುತ್ತೆ, ತೊಂದರೆ ಆಗಿರುತ್ತೆ, ಅವರಿಗೆ ಮಾತ್ರ ಬರುತ್ತೆ, ಗಾಡಿಗೆ ಏನು ಬರೋದಿಲ್ಲ. ಸೊ ಈ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಫಸ್ಟ್ ನಾನು ಹೇಳಿದೆ, ಆ ಇನ್ಶೂರೆನ್ಸ್ ಇರುವವರಿಗೆಲ್ಲ ಈಗ ಇನ್ಶೂರೆನ್ಸ್ ಅವರಿಗೆ ದೊರಕುತ್ತೆ. ಇದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ಗಳನ್ನು ಅವರು ಸಬ್ಮಿಟ್ ಮಾಡಿದರೆ, ಎಲ್ಲ ಡಾಕ್ಯುಮೆಂಟ್ಸ್ಗಳು ನಾವು ಕೇಳುವಂಥದ್ದು ಏನಂದರೆ, ಒಂದು ಕ್ಲೈಮ್ ಫಾರ್ಮ್ ಇದೆ ಇನ್ಶೂರೆನ್ಸ್ ಕಂಪನಿಯಿಂದ, ಅದನ್ನು ಫಿಲ್ ಮಾಡಿ ಕೊಡಬೇಕು.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಲೋಗೋ ಹಿಡ್ಕೊಂಡವರು. ಪ್ರದೀಪ್ ಹಿಂದೆ ಬನ್ನಿ.
ಅದು ಕಂಪನಿ ಆಗಿದ್ರೆ ಸೀಲ್ ಸಿಗ್ನೇಚರ್ ಎಲ್ಲ ಹಾಕಿ ಕೊಡಬೇಕು. ವ್ಯಕ್ತಿ ಆಗಿದ್ರೆ ಆ ಕ್ಲೈಮ್ ಫಾರ್ಮ್ನ ಫಿಲ್ ಮಾಡಿ ಅದಕ್ಕೆ ಸಿಗ್ನೇಚರ್ ಹಾಕಿ ಕೊಡಬೇಕು. ಆಮೇಲೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್, ಅದು ಅಕಸ್ಮಾತ್ ಬರ್ನ್ ಆಗಿದ್ರೆ RTOದಿಂದ ಒಂದು ಎಕ್ಸ್ಟ್ರಾಕ್ಟ್ ತೆಗಿಬಹುದು ಅಥವಾ ಸ್ಕ್ಯಾನ್ ಕಾಪಿ ಯಾವುದೋ ಇದ್ರು ಕೊಟ್ಟರು ನಮಗೆ ವೆಹಿಕಲ್ನ ದಾಖಲಾತಿ ಅಂದರೆ ಎಕ್ಸಿಸ್ಟೆನ್ಸ್, ಆ ಗಾಡಿ ಇದೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದ್ರೆ ಸಾಕು. ಆಮೇಲೆ ಡ್ರೈವಿಂಗ್ ಲೈಸೆನ್ಸು, ಇದನ್ನು ಕೂಡ ಎಕ್ಸ್ಟ್ರಾಕ್ಟ್ ತೆಗಿಬೋದು ಅಕಸ್ಮಾತ್ ಅದೇನಾರು ಅವ್ರ ಗಾಡಿಯಲ್ಲಿ ಬರ್ನ್ ಆಗಿ ಹೋಗಿತ್ತು ಅಂದರೆ. ಆಮೇಲೆ ಇದು ಪಾಲಿಸಿ ಕಾಪಿ, ಅಕಸ್ಮಾತ್ ನಂಬರ್ ಕೊಟ್ಟರು ನಮ್ಮ ಕಂಪನಿಗಳಿಂದಲೇ ನಾವು ಪಾಲಿಸಿ ಕಾಪಿನ ತೆಗಿತೀವಿ, ಅಡ್ಡಿ ಇಲ್ಲ. ಆಮೇಲೆ ಇದಿಷ್ಟು. ಆಮೇಲೆ ಅವ್ರದ್ದು ಕ್ಯಾನ್ಸಲ್ ಚೆಕ್ ಲಿಸ್ಟ್ ಬೇಕಾಗುತ್ತೆ, ಯಾರು ಅದರ ಓನರು, ಅವ್ರದ್ದು ಬ್ಯಾಂಕಿದ್ದು ಡೀಟೇಲ್ಸ್ ಬೇಕಾಗುತ್ತೆ. ಆಮೇಲೆ ಅವ್ರದ್ದು KYC ಅಂದರೆ ಪಾನ್ ಕಾರ್ಡು, ಆಧಾರ್ ಕಾರ್ಡು ಇವು ಬೇಕಾಗುತ್ತೆ. ವೆರಿ ಸಿಂಪಲ್ ಇದೆ. ಇದಿಷ್ಟನ್ನು ಅವರು ಕೊಟ್ಟ ನಂತರ ಇನ್ಶೂರೆನ್ಸ್ ಕಂಪನಿ ಪ್ರೋಸೆಸ್ ಮಾಡಿ ಸುಮಾರು ಹೆಚ್ಚು ಕಡಿಮೆ ಒಂದು ವಾರ 15 ದಿವಸ ಒಳಗಡೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ಏರ್ ಶೋ ಸ್ಥಳದಿಂದಾನೇ ಲೈವ್ ಜಾಯಿನ್ ಆಗ್ತಿದ್ದಾರೆ. ಮುತ್ತಪ್ಪ, ಈಗ ತುರ್ತು ಪ್ರಯಾರಿಟಿ, ಕ್ಷಣದ ಆದ್ಯತೆ ಅಂತ ಹೇಳಿದ್ರೆ ಅದು ಅಲ್ಲಿ ಯಾರ್ದೆಲ್ಲ ಕಾರ್ ಸುಟ್ಟು ಹೋಗಿದೆ ಅವರಿಗೆ ಇನ್ಶೂರೆನ್ಸನ್ನು ಕ್ಲಿಯರ್ ಮಾಡಿ ಕೊಡಿಸ್ಬೇಕು ಅರ್ಜೆಂಟಾಗಿ. ಈಗ ಎಷ್ಟೋ ಜನದ್ದು ಅಲ್ಲಿ ಆ ಬಾಡಿಗೆ ಮಾಡಿಕೊಂಡು ಆ ಕಾರಲ್ಲಿ ಜೀವನ ಸಾಗಿಸ್ತಾ ಇರ್ತಾರೆ, ಲೋನ್ ಬೇರೆ ಕಟ್ತಾ ಇರ್ತಾರೆ, ತುರ್ತಾಗಿ ಅದನ್ನು ಆಗಬೇಕಾಗತ್ತೆ. ಅದೊಂದು. ಮತ್ತೆ ಈಗ ತನಿಖೆ ಮಾಡಿ ಏನು ಕಾರಣ, ಏನಾಯಿತು, ಹೇಗೆ ಅನ್ನೋದು ಪತ್ತೆ ಹಚ್ಚುವಂಥದ್ದು. ಈಗ ವಿಮೆ ಕ್ಲಿಯರೆನ್ಸ್ಗೆ ಸಂಬಂಧಪಟ್ಟ ಹಾಗೆ 25ರಿಂದ 30 ದಿನ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ತುಂಬ ಕಷ್ಟ ಆಗಲ್ವಾ ಅಷ್ಟು ಡಿಲೇ ಆದರೆ ಅಂತ ಹೇಳಿ?
ಅಮರ್, ನಿನ್ನೆ ಅಷ್ಟೇ ಅಗ್ನಿ ದುರಂತ ನಡೆದಿದೆ. ಆ ಅಗ್ನಿ ದುರಂತದಲ್ಲಿ 277 ಕಾರ್ಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಈಗಾಗಲೇ ಏನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸ್ಥಳೀಯ ಇನ್ಶೂರೆನ್ಸ್ ಕಂಪನಿಗಳಿಗೆ ಹಾಗೂ RTO ಅಧಿಕಾರಿಗಳಿಗೆ ಒಂದು ಖಡಕ್ ಎಚ್ಚರಿಕೆ ಕೊಟ್ಟಿದೆ. ಏನಂದ್ರೆ ಯಾರೆಲ್ಲ ಕಾರ್ ಕಳೆದುಕೊಂಡಿದ್ದಾರೆ ಅವರಿಗೆ ಇನ್ಶೂರೆನ್ಸ್ ಆದಷ್ಟು ಬೇಗ ಅವರಿಗೆ ಕ್ಲೈಮ್ ಮಾಡಬೇಕಂತ. ಹೀಗಾಗಿ ಈಗಾಗಲೇ ಅಧಿಕಾರಿಗಳು, ಇನ್ಶೂರೆನ್ಸ್ ಅಧಿಕಾರಿಗಳು, ಈಗ ನಾನು ನೋಡ್ತಿರುವ ನನ್ನ ಬಲಭಾಗದಲ್ಲಿ ಇನ್ಶೂರೆನ್ಸ್ ಅಧಿಕಾರಿಗಳು ಈಗಾಗಲೇ ಫೀಲ್ಡ್ಗಿಳಿದು ಆ ಇನ್ಶೂರೆನ್ಸ್ ಕ್ಲೈಮ್ ಮಾಡುವಂತಹ ಒಂದು ಏನು ಕೆಲಸ ಏನಿದೆ ಅದನ್ನ ಶುರು ಮಾಡ್ಕೊಂಡಿದ್ದಾರೆ. ಈಗ ಒಂದೊಂದು ಕಂಪನಿಯವರು ಕೂಡ ಈಗ ಬಂದು ಆ ಕಾರ್ ಸುಟ್ಟೋಗಿರುವಂತಹ ಕಾರ್ಗಳ ಒಂದು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಅವುಗಳ ಗಾಡಿ ಚೆಸ್ಸಿ ನಂಬರ್ ಕೂಡ ಈಗ ತಗೊಂತಿದ್ದಾರೆ. ಯಾಕಂದ್ರೆ ಆ ಏನು ಒಂದು ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಬೇಕಂತಹ ಸಂದರ್ಭದಲ್ಲಿ ಗಾಡಿ ಚೆಸ್ಸಿ ನಂಬರ್ ಬೇಕಾಗುತ್ತೆ, ಆ ಓನರ್ ಯಾರು, ಜೊತೆಗೆ ಯಾವ ರೀತಿಯಾಗಿ ಗಾಡಿ ಸುಟ್ಟು ಹೋಗಿದೆ, ಎಷ್ಟು ಪ್ರಮಾಣದಲ್ಲಿ ಸುಟ್ಟು ಹೋಗಿದೆ ಅನ್ನೋದ್ರ ಬಗ್ಗೆ ಕೂಡ ಈಗ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ RTO ಅಧಿಕಾರಿಗಳು ಕೂಡ ಒಂದ್ ಕಡೆ ಬಂದು ಅವರು ಕೂಡ ಇಲ್ಲಿ ಪರಿಶೀಲನೆ ಮಾಡ್ತಾರೆ. ಗಾಡಿಗಳ ನಂಬರ್ ಸಿಗದಿರುವಂತಹ ಕಾರಣಕ್ಕಾಗಿ ಅಧಿಕಾರಿಗಳು ಆ ಚೆಸ್ಸಿ ನಂಬರ್ ಜೊತೆಗೆ ಆ ಗಾಡಿ ಯಾವ ಮಾಡೆಲ್, ಜೊತೆಗೆ ಯಾವ ವರ್ಷದ ಗಾಡಿನೂ ಕೂಡ ಈಗ ಕಂಡುಹಿಡಿಯೋದಕ್ಕೆ RTO ಅಧಿಕಾರಿಗಳು ಕೂಡ ಈಗ ಫೀಲ್ಡ್ ಇದ್ದಾರೆ. ಇದೆಲ್ಲವೂ ಕೂಡ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಒಂದು ಖಡಕ್ ನಿರ್ದೇಶನ ನೀಡ್ತು. ಹೀಗಾಗಿ ಎಲ್ಲ ಅಧಿಕಾರಿಗಳು ಕೂಡ ಈಗ ಕಾರ್ಯಪ್ರವೃತ್ತರಾಗಿದ್ದಾರೆ. ಇಲ್ಲಾಂದ್ರೆ ಒಂದೊಂದು ಇನ್ಶೂರೆನ್ಸ್ ಏನು ಕ್ಲೇಮ್ ಮಾಡ್ಬೇಕಂದ್ರೂ ಕೂಡ ಸಾಕಷ್ಟು ತಿಂಗಳುಗಳು ಕಳೆದು ಹೋಗ್ತಾ ಇತ್ತು. ಹೀಗಾಗಿ ಈಗ ನಿರ್ಮಲಾ ಸೀತಾರಾಮನ್ ಕೂಡ ಒಂದು ಬೆಳಿಗ್ಗೆ ಬಂದು ವಿಸಿಟ್ ಕೊಟ್ಟಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಒಂದು ಖಡಕ್ ಸೂಚನೆ ಕೊಟ್ಟಿದ್ರು. ಏನಂದ್ರೆ ಯಾರೆಲ್ಲ ಕಾರ್ ಸುಟ್ಟೋಗಿದೆಯೋ ಅವರ ಇನ್ಶೂರೆನ್ಸ್ ಆದಷ್ಟು ಬೇಗ ಕ್ಲಿಯರ್ ಆಗಬೇಕು, ಅಧಿಕಾರಿಗಳು ಇಲ್ಲೇ ಇರಬೇಕು ಅನ್ನೋ ಸೂಚನೆ ಕೊಟ್ಟಿದ್ರು. ಹೀಗಾಗಿ RTO ಅಧಿಕಾರಿಗಳ ಸಂಪೂರ್ಣ ತಂಡ ಕೂಡ ಈಗ ಸ್ಥಳದಲ್ಲೇ ಬೀರು ಬಿಟ್ಟಿದ್ದು, ಏನೆಲ್ಲ ಏನು ಸಾಕ್ಷಿಗಳು ಸಿಗ್ತಾವೋ ಅದನ್ನೆಲ್ಲ ಕೂಡ ಕ್ರೋಢೀಕರಿಸಿ ಆದಷ್ಟು ಬೇಗ ಇನ್ಶೂರೆನ್ಸ್ ನ ಕ್ಲೇಮ್ ಮಾಡುವಂತಹ ಕೆಲಸ ಕೂಡ ಮುಂದಾಗಿದೆ. ಜೊತೆಗೆ ಕೆಲವೊಂದಿಷ್ಟು ಕಾರ್ ಮಾಲೀಕರಿಗೆ ಇನ್ನೂ ಕೂಡ ಅವ್ರ ಕಾರ್ ಎಲ್ಲಿದೆ ಹಾಗೂ ಕಾರ್ನ ಸ್ಥಿತಿ ಯಾವ ರೀತಿ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ 277 ಕಾರುಗಳು ಏನು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿರುವಂತಹ ಕಾರಣಕ್ಕಾಗಿ ಕಾರ್ ಎಲ್ಲಿದೆ, ತಮ್ಮ ಕಾರುಗಳ ಸಂಖ್ಯೆ ಅನ್ನೋದು ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಬೆಳಗಿನ ಕೂಡ ಸಾಕಷ್ಟು ಜನ ಬಂದು ಇಲ್ಲಿ ಕಾರನ್ನ ಹುಡುಕ್ತಾ ಇದ್ದಾರೆ, ತಮ್ಮ ಕಾರ್ ಎಲ್ಲಿದೆ ಅನ್ನೋದು ಕೂಡ ಅವರಿಗೆ ಗುರುತು ಸಿಗ್ತಾ ಇಲ್ಲ. ಹೀಗಾಗಿ ಅವರು ಈಗಲೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ರಾಜ್ಯ ಗೃಹ ಸಚಿವರಾದಂತಹ MB Patil ಅವರು ಕೂಡ ಈಗ ಸ್ಥಳಕ್ಕೆ ಭೇಟಿ ನೀಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ ನಂತರವಷ್ಟೇ ಒಂದು ರಿಪೋರ್ಟ್ ಅನ್ನು ಕೂಡ ಈಗ ಪೊಲೀಸರು ರೆಡಿ ಮಾಡ್ಕೊಂತಿದ್ದಾರೆ ಎಂಬ ಮಾಹಿತಿ ಕೂಡ ಸಿಗುತ್ತೆ. ಆ ರಿಪೋರ್ಟ್ ಅನ್ನ ಗೃಹ ಇಲಾಖೆ ಸಲ್ಲಿಸ್ತಾರೆ ಎಂಬ ಮಾಹಿತಿ ಕೂಡ ಈಗ ಸದ್ಯಕ್ಕೆ ಸಿಗ್ತಿರುವಂತದ್ದು. ಹೀಗಾಗಿ ಈ ಒಂದು ಘಟನೆಗೆ ಕಾರಣ ಏನು, ಜೊತೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಿರುವಂತಹ ಕಾರಣಕ್ಕಾಗಿ ಅವರ ವಿರುದ್ಧ ಯಾವ ರೀತಿ ಕ್ರಮ ತೆಗೆದುಕೊಳ್ಳಬೇಕು ಕೂಡ ಈಗ ಚರ್ಚೆ ನಡೀತಾ ಇದೆ. ಅಮರ್.